ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸ್ವರ್ಣಸಂದ್ರ ಸುಧೀರ್ ಪಾರ್ಕ್ನಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಮಂಡ್ಯದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡೆ ಹಾಗೂ ಮಾಜಿ ಸೈನಿಕರು, ನಿವೃತ್ತ ಯೋಧರು ಒಳಗೊಂಡಂತೆ ಜಯ ಕರ್ನಾಟಕ ಪರಿಷತ್ನ ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ನಂತರ ಮಂಡ್ಯ ಜಿಲ್ಲಾದ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡೆರವರು ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ.
25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಿದ್ದು, ಇದರ ಉಸ್ತುವಾರಿಯಾಗಿ ನಮ್ಮ ಮಂಡ್ಯ ಜಿಲ್ಲೆಯ SP ಸಾಹೇಬರು ಸಹ ಬಂದಿದ್ದಾರೆ ಮತ್ತು ಎಲ್ಲ ಸಂಘಟನೆಗಳು ಬಂದಿದ್ದಾರೆ. ಜೈ ಕರ್ನಾಟಕ ಪರಿಷತ್ತಿನ ಅಧ್ಯಕ್ಷರು ಮುಂದೆ ಮಾತಾಡ್ತಿರೋ ಬಗ್ಗೆ ಅವರಿಗೆ ಮೈಕ್ ಕೊಡ್ತೀನಿ.
ತಮ್ಮ ಜೀವವನ್ನ ತ್ಯಾಗ ಮಾಡಿದಂತಹ ದಿವಸ ಇವತ್ತು ಇಡೀ ಭಾರತದಲ್ಲಿ ಭಾರತೀಯರು ಈ ಆಚರಣೆಯನ್ನ ಮಾಡಬೇಕಾಗಿರೋದು. ಇವತ್ತು ಪ್ರಧಾನಿಗಳು ಈಗ ಆಲ್ರೆಡಿ ಅವರು ಡೆಲ್ಲಿನಲ್ಲಿ ಇಂಡಿಯಾ ಗೇಟ್ ನಲ್ಲಿ ಇವತ್ತು ಮಾಡಿದ್ದಾರೆ, ಕಾರ್ಗಿಲ್ಗೆ ಇವತ್ತು ಹೋಗಿದ್ದಾರೆ. ಪ್ರತಿ ವರ್ಷ ಪ್ರಧಾನಿಗಳು ಮಾಡ್ತಕ್ಕಂಥ ಕೆಲಸನ ಇವತ್ತು ನಾವು ಪ್ರತಿ ವರ್ಷ ಇಲ್ಲಿ ನಮ್ಮ ಏನು ನಿವೃತ್ತ ವೀರ ಯೋಧರಿದ್ದಾರೆ ಎಲ್ಲರೂ ಸೇರಿ ಮತ್ತೆ ನಮ್ಮ ಜಯ ಕರ್ನಾಟಕ ಪರಿಷತ್ತು ಪ್ರತಿ ವರ್ಷ ನಾವು ಇಲ್ಲಿ ಸೇರ್ತೇವೆ. ಯಾಕೆಂದ್ರೆ ನೆನ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಏನು ಕಾರ್ಗಿಲಲ್ಲಿ ನಡೆದಂತಹ ಆ ಯುದ್ಧದಲ್ಲಿ ಆ ಪಾಪಿ ಪಾಕಿಸ್ತಾನಿಗಳು ಅಚ್ಚರಿ ಅಂದ್ರೆ ಅಲ್ಲಿಯ ಪ್ರಧಾನಿಯಾಗಿದ್ದಂತಹ ನವಾಜ್ ಶರೀಫ್ ಕೂಡ ಈ ವಿಷಯ ಗೊತ್ತಿರಲಿಲ್ವಂತೆ. ಯಾವುದೋ ಒಂದು ಆಪರೇಷನ್ ಭದ್ರಾ ಅಂತೇಳಿ ಒಂದು ರಹಸ್ಯವಾದಂತಹ ಒಂದು ಆಪರೇಷನ್ ಮಾಡ್ಕೊಂಡು ಇವರು ನಮ್ಮ ಏನು ಕಾರ್ಗಿಲ್ ಪ್ರದೇಶ ಇದೆ ಅಲ್ಲಿ ಬಂದು ಆಕ್ರಮಿಸ್ತಾರೆ. ಒಂದು 130ರಿಂದ 200 ಚದರಡಿಯಷ್ಟು ಚದುರ ಕಿಲೋಮೀಟರ್ ಅಷ್ಟು ಬಂದು ಆಕ್ರಮಿಸ್ತಾರೆ. ಆಗ ಅಲ್ಲಿ ಪಾಕಿಸ್ತಾನಿ ಸೈನಿಗಳಿದ್ದು 5,000 ಸೈನಿಗಳನ್ನ ಹಾಕಿರ್ತಾರೆ ಅವರು.
ಆಗ ನಮ್ಮ ಭಾರತೀಯ ಸೈನ್ಯ 20,000 ಸೈನ್ಯ ಹೋಗುತ್ತೆ. ಅವರು ಮೇಲ್ಗಡೆ ಬಂಕರ್ಗಳ ಆ ಕಡೆಯಿಂದ ಕಾರ್ಗಿಲ್ ಬೆಟ್ಟದಲ್ಲಿ, ನಮ್ಮವರು ಕೆಳಗಡೆ ಇದ್ದಂತ ಸಮಯದಲ್ಲಿ 500ರಿಂದ 700 ಯೋಧರು ತಮ್ಮ ಜೀವವನ್ನ ತ್ಯಾಗವನ್ನ ಮಾಡ್ತಾರೆ ಅಲ್ಲಿ. ಆದ್ರೂ ಕೂಡ ವಿಶ್ವವೇ ಬೆಚ್ಚುವಂತೆ ನಮ್ಮ ವೀರ ಯೋಧರು, ಭಾರತೀಯ ಯೋಧರು ಆ ಬಂಕರ್ಗಳನ್ನ ಧ್ವಂಸ ಮಾಡಿ ಅವ್ರನ್ನ ಹಿಮ್ಮೆಟ್ಟಿಸ್ತಾರೆ. ಈ ಒಂದ್ ಸಮಯದಲ್ಲಿ ಆ ಮೂರು ಜನ ಕ್ಯಾಪ್ಟನ್ಗಳನ್ನ ನೆನಬೇಕಾಗತ್ತೆ. ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಅವರು, ಕ್ಯಾಪ್ಟನ್ ವಿಕ್ರಮ್ ಭದ್ರಾ ಅವರು, ಮತ್ತೆ ನಮ್ಮ ಕ್ಯಾಪ್ಟನ್ ಕಿಸಿಂಗ್ ಕ್ಲಿರಿಪ್ ಅಂತೇಳಿ ಅವರು ಮೂರು ಜನಕ್ಕೆ ಮರಣ.
ಇನ್ನು ಅಧ್ಯಕ್ಷರಾದ ಮಲ್ಲರಾಜು, ರಾಜಣ್ಣ, ಸಿಪಾಯಿ ಶ್ರೀನಿವಾಸ್, ಉದಯ್, ಅಶ್ವಥ್ ಕುಮಾರ್, ಪ್ರಕಾಶ್, ಮಂಜುನಾಥ್, ನಾಗೇಶ್, ರಮೇಶ್ ಇಂದಿರಾ ಕ್ಯಾಂಟೀನ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಮಡಿದಂತ ಹುತಾತ್ಮರಾದಂಥ 527 ಜನ ಹಾಗೂ ಗಾಯಾಳುಗಳಾದಂಥ 1383 ಜನ ಅವ್ರನ್ನ ನೆನೆಸ್ಕೊಳ್ತಾ ಈ 25ನೇ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಆ ಸಮಯದಲ್ಲಿ ಮಡಿದಂತಹ ಸುಧೀರ್ ಅವರ ತಾಯಿಗೆ ಈಗ ಸನ್ಮಾನ ಕಾರ್ಯಕ್ರಮವನ್ನ ತಮ್ಮ ಮುಂದೆ ನಡೆಸಿಕೊಡ್ಲಿದ್ದಾರೆ.
ಧನ್ಯವಾದಗಳು ಮತ್ತು ಕನ್ನಡ ಪರ ಸಂಘಟನೆಯ ಎಲ್ಲ ಕನ್ನಡ ಬಾಂಧವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಇಲಾಖೆಯ ಸಿಬ್ಬಂದಿಗಳೇ ಹಾಗೂ ಎಲ್ಲ ಸ್ನೇಹಿತರೆ, ಏನು 1999ರಲ್ಲಿ ಕಾರ್ಗಿಲ್ ಯುದ್ಧ ಸಂಭವಿಸಲಿಕ್ಕೆ ಕಾರಣ ಆಯಿತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ವೀರ ಯೋಧರು ತಮ್ಮ ಫ್ಯಾಮಿಲಿಯನ್ನ, ತಮ್ಮ ಜೀವವನ್ನು ಲೆಕ್ಕಿಸದೆ ಅವರು ಹೋರಾಟ ಮಾಡಿದ್ರಿಂದ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಒಂದು ವಿಜಯ ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆಲ್ಲ ಶ್ರೇಯ ನಮ್ಮ ಎಲ್ಲ ಯೋಧರಿಗೆ ಸೇರಬೇಕು. ಅವರೆಲ್ಲರೂ ತಮ್ಮ ಪ್ರಾಣವನ್ನು ಒತ್ತಿಗಿಟ್ಟು ಹೋರಾಟ ಮಾಡಿದ್ರಿಂದ ನಮಗೆ ಇವತ್ತು ಜಯ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಈ ವರ್ಷ 25ನೇ ವರ್ಷ ಈ ಒಂದು ಸಂದರ್ಭದಲ್ಲಿ ಯಾರು 227 ಜನ ಆ ಒಂದು ಯುದ್ಧದಲ್ಲಿ ತಮ್ಮ ಜೀವನ ತ್ಯಾಗ ಮಾಡಿದರು, ಅವರನ್ನೆಲ್ಲರನ್ನೂ ನಾವು ನೆನೆಯಬೇಕಾಗಿದೆ. ಅದೇ ರೀತಿ ಸಾಕಷ್ಟು ಜನ ನಮ್ಮ ಯೋಧರು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ನಮ್ಮ ದೇಶದ ಗಡಿಯನ್ನ ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರೆಲ್ಲರನ್ನೂ ನಾನು ನೆನೆಯುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
1999ನೇ ಇಸ್ವಿನಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಮಡಿದಂಥ ನಮ್ಮ ಮಂಡ್ಯ ಜಿಲ್ಲೆಯವರಾದ PK Sudhir ಅವರು ಅವತ್ತೊಂದು ದಿನ ಪ್ರಾಣವನ್ನು ತ್ಯಾಗ ಮಾಡಿ ಬಲಿದಾನವನ್ನು ಕೊಟ್ಟು ನಮ್ಮ ದೇಶಕ್ಕೆ ಒಂದು ಹೆಮ್ಮೆ ಪಡುವಂಥ ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ಈ ಇವತ್ತು 25ನೇ ವರ್ಷದ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಎಕ್ಸ್ ಆರ್ಮಿ ಮ್ಯಾನ್ ಮುಖಾಂತರ ಒಂದು ಟ್ರಸ್ಟ್ ಮಾಡ್ಕೊಂಡು ಇಲ್ಲಿ ಯೋಧರ ಪಾರ್ಕನ್ನು ಮಾಡಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಕಾರ್ಗಿಲ್ ಯುದ್ಧದಲ್ಲಿ ನೋಡಿದಂಥ ಯೋಧರಿಗೆ, ಎಲ್ಲ ಯೋಧರಿಗೂ ಶುಭಾಶಯಗಳನ್ನು ಕೋರ್ತಾ ನಾನು ಈ ಮೂಲಕ
ಇನ್ನು ಜಯ ಕರ್ನಾಟಕ ಪರಿಷತ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ನಾರಾಯಣ್, SP Narayan ಸ್ವಾಮಿ, ಇನ್ನು ವೀಣಂಬ ಬಸವರಾಜ್, ಲಲಿತರಾಜ್, ಮಧು ಬಸವರಾಜ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಇನ್ನು ಮದ್ದೂರು ರೋಟರಿ ಕ್ಲಬ್ನ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವದಲ್ಲಿ ವೀರಮರಣವನ್ನಪ್ಪಿದ ಕುಟುಂಬಕ್ಕೆ ಧನ ಸಹಾಯ ಹಾಗೂ ಸನ್ಮಾನ ಸಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ರೋಟರಿ ಅಧ್ಯಕ್ಷರು ಚನ್ನೇಗೌಡರು ಸಹ ಮಾತನಾಡಿದರು. ಮದ್ದೂರು ರೋಟರಿ ಸಂಸ್ಥೆಯ MK Channankegowda, Lokesh, Manjunath, Shivakumar, Pratap, Mallaraju, Rotary ಸಂಸ್ಥೆ ಪದಾಧಿಕಾರಿಗಳು, ಮದ್ದೂರು ತಾಲೂಕಿನ ಯಮನಹಳ್ಳಿಯ ಸಿಪಾಯಿ ಶ್ರೀನಿವಾಸ್ ಹಾಗೂ ಇಬ್ಬರು ಯೋಧರಿಗೆ ಸನ್ಮಾನಿಸಿದರು. ಗಜೇಂದ್ರ ಮತ್ತು ಇನ್ನಿತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡೈಮಂಡ್ ಟಿವಿ, ಮಂಡ್ಯ.
ಇದ್ರೇನೆ ನಮ್ಮ ದೇಶ ಮುಂದುವರಿಬೇಕಾದ್ರೆ ದೇಶದ ಎಲ್ಲ ಶತ್ರುಗಳನ್ನ ಹಿಮ್ಮೆಟ್ಟಿಸಿ ನಾವು ನೆಮ್ಮದಿಯ ಜೀವನ ನಡೆಸಲು ಕಾರಣಕರ್ತರಾದ ಎಲ್ಲ ಯೋಧರಿಗೂ ಈ ದಿವಸ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಅವ್ರ ಜೀವನ ಸುಖಕರವಾಗಿರಲಿ, ನೆಮ್ಮದಿಯಾಗಿರಲಿ ಅಂತ ನಾನು ಆಶಿಸ್ತೀನಿ.
ನೀವು ಮಾತಾಡ್ತೀರಾ?